ನಾನು ಇಲ್ಲಿದ್ದು ನಿವಾಸಿ. ನೀವಿಲ್ಲಿ ನನ್ನ ಹಿಂದ್ಗಡೆ ನೋಡ್ಬೇಕಾದ್ರೆ ಇಲ್ಲಿ ನಾಲ್ಕು ಕಾರ್ ನಿಂತಿದೆ. ಇದು ಆಲ್ಮೋಸ್ಟ್ ತ್ರೀ ಫೋರ್ ಇಯರ್ಸ್ ಇಂದ ನಿಂತಾ ಇದೆ. ಇದು ಯಾವುದಕ್ಕೆ ಯೂಸ್ ಇಲ್ಲ, ಇದು ಗುಜರಿ ಅಂತ ಹೇಳ್ಬೋದು. ಇಷ್ಟು ಅಗಲ ರೋಡ್ ಮಾಡಿದ್ದಾರೆ. ಇದು ನಮ್ಮ ಪಿತ್ರಾರ್ಜಿತ ಇದು ಜನರಿಗೊಂದು ಹೆಲ್ಪ್ ಆಗ್ಲಿ ಅಂತ ಕೊಟ್ಟಿದ್ದೇವೆ. ಬಟ್ ಇಂಥ ರೋಡಲ್ಲಿ ಇಷ್ಟು ಕಾರ್ ಬಂದು ನಿಲ್ಲಿಸಿದ್ದಾರೆ. ಒಂದು ಎರಡು ಅಲ್ಲಿ ಒಂದಿದೆ, ಸೊ ಒಂದು ಆಡ್ ಆಗಿದೆ ಈಗ. ಸೊ ಇದು ಯಾವುದಕ್ಕೂ ಯೂಸ್ ಇಲ್ಲ. ನಾವು ಇದಕ್ಕೆ ಆಕ್ಚುಲಿ ಕಾರ್ ಇಟ್ಟವ್ರು ಸಹ ಇಲ್ಲಿದು ನಿವಾಸಿಗಳೇ. ನಾವು ತುಂಬಾ ಸಲ ರಿಕ್ವೆಸ್ಟ್ ಮಾಡಿದ್ದೇವೆ, ಆದ್ರೆ ಅವ್ರು ಏನು ಆಕ್ಷನ್ ತಗೊಳ್ತಾ ಇಲ್ಲ. ಇವನ್ ಒನ್ ಒನ್ ನೈನ್ಗೆ ನಾವು ಕಂಪ್ಲೇಂಟ್ ಮಾಡಿದ್ದೇವೆ. ಅವರು ಬಂದು ಸಂಬಂಧಪಟ್ಟ ಪೊಲೀಸ್ ಬಂದು ನೋಡಿದ್ದಾರೆ, ಆದ್ರೆ ಏನು ಗೊತ್ತಿಲ್ಲ, ರಾಜಕೀಯ ಪ್ರಭಾವದಿಂದ ಹೀಗಾಗ್ತದೆ ಏನೋ ಗೊತ್ತಿಲ್ಲ, ಯಾರು ಆಕ್ಷನ್ ತಗೊಳ್ತಾ ಇಲ್ಲ. ಇದ್ರಲ್ಲಿ ಎಷ್ಟು ತೊಂದರೆ ಆಗ್ತಿದೆ ಅಂದ್ರೆ, ನೀವು ಸಂಜೆ ನೋಡಿದ್ರೆ ತುಂಬಾ ನಾಯಿಗಳಿವೆ. ಅದಲ್ಲದೆ ತುಂಬಾ ಮಕ್ಕಳು ಇಲ್ಲಿ ಡೈಲಿ ಸ್ಕೂಲಿಗೆ ಹೋಗೋರಿದ್ದಾರೆ. ಅದಕ್ಕೋಸ್ಕರ ಇದಕ್ಕೆ ಸಂಬಂಧಪಟ್ಟವರು ಆದಷ್ಟು ಬೇಗ ಆಕ್ಷನ್ ತಗೊಳ್ಳಿ. ನನ್ನ ಅಪ್ಪನಿಗೆ ಹೋದ ವರ್ಷ ಅಷ್ಟೇ ನಾಯಿ ಕಚ್ಚಿದೆ. ಅವರು ಏಯ್ಟಿ ಫೈವ್ ಇಯರ್ಸ್ ಓಲ್ಡ್. ಅದ್ ಆದ್ರೆ ಜನರಿಗೆ ಯಾಕೆ ಅರ್ಥ ಆಗ್ತಾ ಇಲ್ಲ ಗೊತ್ತಿಲ್ಲ, ಯಾರು ಇದಕ್ಕೆ ಮುಂದೆ ಬರ್ತಿಲ್ಲ. ಸೊ ಸಂಬಂಧಪಟ್ಟ ಅಧಿಕಾರಿಗಳು ಆದಷ್ಟು ಬೇಗ ಇಲ್ಲಿಗೆ ಬಂದ್ಬಿಟ್ಟು ಇದಕ್ಕೊಂದು ಆಕ್ಷನ್ ತಗೊಳ್ಳಿ. ನಂಗೂ ಸಣ್ಣ ಸಣ್ಣ ಮಕ್ಕಳಿದ್ದಾರೆ, ಆದ್ರೆ ಇಲ್ಲಿ ಅವರು ಅವರಿಗೆ ಬರ್ಲಿಕ್ಕೆ ಆಗ್ತಾ ಇಲ್ಲ. ಯಾಕೆಂದ್ರೆ ನಾಯಿಗಳು ಚೇಸ್ ಮಾಡ್ತವೆ ಅವರನ್ನು, ಆಟ ಆಡ್ಲಿಕ್ಕೆ ಆಗ್ತಾ ಇಲ್ಲ ಮಕ್ಕಳಿಗೆ. ಸೊ ಆದ್ರಿಂದ ಆದಷ್ಟು ಬೇಗ ಇದಕ್ಕೊಂದು ಆಕ್ಷನ್, ಸೂಕ್ತ ಪರಿಹಾರ ತಗೊಳ್ಬೇಕು.
ಪೊಲೀಸ್ ಅವರಿಗೆ ಏನಾದರೂ ಕಂಪ್ಲೇಂಟ್ ಏನಾದರೂ ಕೊಟ್ಟಿದ್ರಾ?
ಪೊಲೀಸವರಿಗೆ ನಾನು ಆಲ್ಮೋಸ್ಟ್ ಎರಡು ಸಲ ಕಂಪ್ಲೇಂಟ್ ಕೊಟ್ಟಿದ್ದೇವೆ. ಇಲ್ಲಿಗೆ ಬಂದು ಅವರು ಪರಿಶೀಲಿಸಿದ್ದಾರೆ, ಯಾರು ಇಲ್ಲಿ ಕಾರನ್ನು ಇಟ್ಟಿದ್ದಾರೆ ಅವರ ಹತ್ರ ಬಂದು ಮಾತಾಡಿದ್ದಾರೆ. ಆದ್ರೆ ಏನಾಯ್ತು ಗೊತ್ತಿಲ್ಲ, ಏನ್ ಆಕ್ಷನ್ ತಗೊಳ್ಳಿಲ್ಲ.
ಓಕೆ.
ಅದಕ್ಕೋಸ್ಕರ ಆದಷ್ಟು ಬೇಗ, ಯಾಕೆಂದ್ರೆ ತುಂಬಾ ನಾಯಿಗಳಿವೆ. ಸಂಜೆ ಆಗುವಾಗ ನೀವು ನೋಡ್ಬೇಕಾದ್ರೆ ಇಲ್ಲಿ ಪ್ರಾಯದವರು ಅಥವಾ ಮಕ್ಕಳು ಹೋಗ್ಲಿಕ್ಕಿಲ್ಲ, ಅವರನ್ನು ಬೆನ್ನಟ್ಟಿಸ್ತದೆ.